ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to Kannadathi Shilpa YouTube channel. So ಇವತ್ತಿನ ಈ ತರಗತಿಯಲ್ಲಿ ಫ್ರೆಂಡ್ಸ್, ಮುಂದೆ ಬರುವಂತಹ ಪಿ ಎಸ್ ಟಿ ಆರ್ ಪರೀಕ್ಷೆಗೆ ಸಂಬಂಧಿಸಿದಂತೆ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಆರನೇ ತರಗತಿಯಲ್ಲಿ ಬರುವಂತಹ ಅಧ್ಯಾಯ ಒಂದು ವಿಜ್ಞಾನದ ಅದ್ಭುತ ಪ್ರಪಂಚ. ಸೊ ಈ ಒಂದು ಅಧ್ಯಾಯಕ್ಕೆ ಸಂಬಂಧಿಸಿದಂತೆ ಇಲಾಖೆಯವರು ಹೊರಡಿಸಿರುವಂತಹ ಎಲ್ ಬಿ ಎ ಮಾದರಿಯಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನು ಇವತ್ತಿನ ಈ ತರಗತಿಯಲ್ಲಿ ಸಾಲ್ವ್ ಮಾಡ್ತಾ ಹೋಗೋಣ. ಸೊ ಈ ಒಂದು ತರಗತಿ ಖಂಡಿತ ನಿಮಗೆ ತುಂಬಾನೇ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇವೆಲ್ಲ ಪ್ರಶ್ನೆಗಳು ಇಲಾಖೆಯಿಂದ ಹೊರಡಿಸಿರುವಂತಹ ಪ್ರಶ್ನೆಗಳು. ಸೊ ಮುಂದೆ ಬರುವಂತಹ ಪಿ ಎಸ್ ಟಿ ಆರ್ ಪರೀಕ್ಷೆಗೆ ಈ ಒಂದು ಎಲ್ ಬಿ ಎ ಮಾದರಿಯಲ್ಲಿ ಬಂದಿರುವಂತಹ ಪ್ರಶ್ನೆಗಳು ಸಾಲ್ವ್ ಮಾಡೋದ್ರಿಂದ ಖಂಡಿತ ನಿಮಗೆ ವಿಜ್ಞಾನಕ್ಕೆ ಸಂಬಂಧಿಸಿದಂತಹ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನ ಕಂಡುಕೊಳ್ಳೋದಕ್ಕೆ ಸಹಾಯವಾಗುತ್ತೆ. ಸೊ ಇಂದಿನ ಈ ತರಗತಿಯಲ್ಲಿ ಸಾಲ್ವ್ ಮಾಡುವಂತಹ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ ಫ್ರೆಂಡ್ಸ್. ಇದರಲ್ಲಿ ಮೊದಲನೇ ಪ್ರಶ್ನೆ, ಖಾಲಿ ಬಿಟ್ಟಿರುವ ಜಾಗಗಳನ್ನ ಸೂಕ್ತ ಉತ್ತರಗಳಿಂದ ಭರ್ತಿ ಮಾಡಿ ಅನ್ನುವಂತಹ ಕ್ವಶನ್ಗಳನ್ನ ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಅನ್ವೇಷಣೆ ಮತ್ತು ಪ್ರಶ್ನಿಸುವಿಕೆ ಡ್ಯಾಶ್ ಹಂತದಿಂದ ಪ್ರಾರಂಭವಾಗುತ್ತದೆ ಅನ್ನೋದು ಪ್ರಶ್ನೆ ಇದೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಾಲ್ಯದ ಹಂತದಿಂದ. ಸೊ ಬಾಲ್ಯದ ಹಂತದಿಂದ ಅನ್ವೇಷಣೆ ಮತ್ತು ಪ್ರಶ್ನಿಸುವಿಕೆ ಹಂತವು ಪ್ರಾರಂಭವಾಗುತ್ತೆ. ಇನ್ನು ಎರಡನೇ ಪ್ರಶ್ನೆ, ವಿಜ್ಞಾನದ ಅತ್ಯಂತ ರೋಚಕವೆನಿಸುವ ವಿಚಾರವೆಂದರೆ ಅದು ಡ್ಯಾಶ್ ಅನ್ನೋದು ಪ್ರಶ್ನೆ ಇದೆ. ಸೊ ಈ ಒಂದು ಪ್ರಶ್ನೆಗೆ ಸರಿ ಉತ್ತರ ಯಾವುದು ಅಂದರೆ ಸರ್ವವ್ಯಾಪ್ತಿ. ಸೊ ವಿಜ್ಞಾನದ ಅತ್ಯಂತ ರೋಚಕವೆನಿಸುವ ವಿಚಾರವೆಂದರೆ ಅದು ಸರ್ವವ್ಯಾಪ್ತಿ ಆಗಿದೆ. ಇನ್ನು ಮೂರನೇ ಪ್ರಶ್ನೆ, ವಿಜ್ಞಾನವು ಬೃಹತ್ ಮತ್ತು ಕೊನೆಯಾಗದ ಡ್ಯಾಶ್ನಂತಿದೆ ಅನ್ನೋದು ಪ್ರಶ್ನೆ ಇದೆ. ಸೊ ಈ ಪ್ರಶ್ನೆಗೆ ಸರಿ ಉತ್ತರ ಒಗಟು. ಸೊ ವಿಜ್ಞಾನವು ಬೃಹತ್ ಮತ್ತು ಕೊನೆಯಾಗದ ಒಗಟಿನಂತಿದೆ. ಇನ್ನು ನಾಲ್ಕನೇ ಪ್ರಶ್ನೆ, ನೂತನ ಆವಿಷ್ಕಾರಗಳು ಪ್ರಪಂಚದ ಬಗೆಗಿನ ನಮ್ಮ ಸಾಮಾನ್ಯ ತಿಳುವಳಿಕೆಯನ್ನ ಡ್ಯಾಶ್ ಮಾಡುತ್ತದೆ ಅನ್ನೋದು ಪ್ರಶ್ನೆ ಇದೆ. ಸೊ ಈ ಒಂದು ಪ್ರಶ್ನೆಗೆ ಸರಿ ಉತ್ತರ ಬದಲಾವಣೆ. ಸೊ ನೂತನ ಆವಿಷ್ಕಾರಗಳು ಪ್ರಪಂಚದ ಬಗೆಗಿನ ನಮ್ಮ ಸಾಮಾನ್ಯ ತಿಳುವಳಿಕೆಯನ್ನ ಬದಲಾವಣೆ ಮಾಡುತ್ತವೆ. ಇನ್ನು ನೆಕ್ಸ್ಟು ಐದನೇ ಪ್ರಶ್ನೆ, ಚಳಿಗಾಲದಲ್ಲಿ ಡ್ಯಾಶ್ ನೀರಿನ ಸ್ನಾನವು ಆರಾಮದಾಯಕವಾಗಿದೆ. ಸೊ ಚಳಿಗಾಲದಲ್ಲಿ ಬಿಸಿ ನೀರಿನ ಸ್ನಾನವು ಆರಾಮದಾಯಕವಾಗಿದೆ. ಇನ್ನು ಆರನೇ ಪ್ರಶ್ನೆ, ಪ್ರಯೋಗಗಳ ಮೂಲಕ ಉತ್ತರಗಳನ್ನು ಕಂಡುಹಿಡಿಯುವಂತಹ ಪ್ರಕ್ರಿಯೆಯನ್ನ ಡ್ಯಾಶ್ ಎನ್ನುತ್ತಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿ ಉತ್ತರ ವೈಜ್ಞಾನಿಕ ವಿಧಾನ. ಸೊ ಪ್ರಯೋಗಗಳ ಮೂಲಕ ಉತ್ತರಗಳನ್ನು ಕಂಡುಹಿಡಿಯುವಂತಹ ಪ್ರಕ್ರಿಯೆಯನ್ನ ವೈಜ್ಞಾನಿಕ ವಿಧಾನ ಎಂದು ಕರೆಯುತ್ತಾರೆ. ಇನ್ನು ಏಳನೇ ಪ್ರಶ್ನೆ, ಡ್ಯಾಶ್ ಎಂಬುದು ವಸ್ತುಗಳನ್ನು ಸೂಕ್ಷ್ಮವಾಗಿ ಗಮನಿಸುವ ಕ್ರಿಯೆಯಾಗಿದೆ. ಸೊ ಈ ಒಂದು ಪ್ರಶ್ನೆಗೆ ಸರಿ ಉತ್ತರ ಯಾವುದು ಅಂದರೆ ವೀಕ್ಷಣೆ. ಸೊ ವೀಕ್ಷಣೆ ಎಂಬುದು ವಸ್ತುಗಳನ್ನು ಸೂಕ್ಷ್ಮವಾಗಿ ಗಮನಿಸುವ ಕ್ರಿಯೆಯಾಗಿದೆ. ಇನ್ನು ಎಂಟನೇ ಪ್ರಶ್ನೆ, ಪರೀಕ್ಷಿಸಬಹುದಾದ ವಿವರಣೆಯನ್ನ ಡ್ಯಾಶ್ ಎನ್ನುತ್ತಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿ ಉತ್ತರ ಊಹೆ. ಸೊ ಊಹೆ ಅನ್ನುವಂಥದ್ದು ಪರೀಕ್ಷಿಸುವಂತಹ ವಿವರಣೆಯನ್ನ ಊಹೆ ಎಂದು ಕರೆಯುತ್ತಾರೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ನಾವು ಪ್ರಯೋಗಗಳನ್ನು ಮಾಡುವಂತಹ ಸ್ಥಳವು ಡ್ಯಾಶ್ ಆಗಿದೆ. ಸೊ ಈ ಒಂದು ಪ್ರಶ್ನೆಗೆ ಸರಿ ಉತ್ತರ ವಿಜ್ಞಾನ ಪ್ರಯೋಗಾಲಯ. ಸೊ ನಾವು ಪ್ರಯೋಗಗಳನ್ನು ಮಾಡುವಂತಹ ಸ್ಥಳ ಯಾವುದು ಅಂದರೆ ವಿಜ್ಞಾನ ಪ್ರಯೋಗಾಲಯ. ಇನ್ನು ಹತ್ತನೇ ಪ್ರಶ್ನೆ, ವಿಜ್ಞಾನವು ನಮಗೆ ಡ್ಯಾಶ್ ಬಗೆಹರಿಸಲು ಸಹಾಯ ಮಾಡುತ್ತದೆ. ಸೊ ವಿಜ್ಞಾನವು ನಮಗೆ ಸಮಸ್ಯೆಗಳನ್ನು ಬಗೆಹರಿಸಲು ಸಹಾಯ ಮಾಡುತ್ತವೆ. ಇನ್ನು ನೆಕ್ಸ್ಟು ಹನ್ನೊಂದನೇ ಪ್ರಶ್ನೆ, ವಿಜ್ಞಾನಿಗಳು ಪರಿಸರವನ್ನು ಅರ್ಥ ಮಾಡಿಕೊಳ್ಳಲು ಡ್ಯಾಶ್ ವಿಧಾನ ಬಳಸುತ್ತಾರೆ. ಸೊ ವಿಜ್ಞಾನಿಗಳು ಪರಿಸರವನ್ನು ಅರ್ಥ ಮಾಡಿಕೊಳ್ಳಲು ವೈಜ್ಞಾನಿಕ ವಿಧಾನವನ್ನು ಬಳಸುತ್ತಾರೆ. ನೆಕ್ಸ್ಟು ಹನ್ನೆರಡನೇ ಪ್ರಶ್ನೆ, ವಿಜ್ಞಾನದಲ್ಲಿ ಕಲ್ಪನೆಗಳನ್ನು ಡ್ಯಾಶ್ ಮಾಡಿ ಪರೀಕ್ಷಿಸಲಾಗುತ್ತದೆ. ಸೊ ವಿಜ್ಞಾನದಲ್ಲಿ ಕಲ್ಪನೆಗಳನ್ನು ಯಾವಾಗಲೂ ಪ್ರಯೋಗ ಮಾಡಿ ಪರೀಕ್ಷಿಸಲಾಗುತ್ತದೆ. ಹದಿಮೂರನೇ ಪ್ರಶ್ನೆ, ದೊಡ್ಡ ಸಮಸ್ಯೆಗಳನ್ನು ಪರಿಹರಿಸಲು ವಿಜ್ಞಾನಿಗಳು ಬಹುಪಾಲು ಡ್ಯಾಶ್ಗಳಲ್ಲಿ ಕೆಲಸ ಮಾಡುತ್ತಾರೆ. ಸೊ ದೊಡ್ಡ ಸಮಸ್ಯೆಗಳನ್ನು ಪರಿಹರಿಸಲು ವಿಜ್ಞಾನಿಗಳು ಬಹುಪಾಲು ತಂಡಗಳಲ್ಲಿ ಕೆಲಸ ಮಾಡುತ್ತಾರೆ. ಸೊ ತಂಡಗಳಾಗಿ ಹಲವಾರು ದೊಡ್ಡ ಸಮಸ್ಯೆಗಳನ್ನು ವಿಜ್ಞಾನಿಗಳು ಪರಿಹರಿಸಿಕೊಳ್ಳುತ್ತಾರೆ. ನೆಕ್ಸ್ಟು ಹದಿನಾಲ್ಕನೇ ಪ್ರಶ್ನೆ, ವೈಜ್ಞಾನಿಕ ವಿಧಾನವನ್ನು ಅನುಸರಿಸುವಂತಹ ವ್ಯಕ್ತಿ ಡ್ಯಾಶ್ ಯಂತೆ ಕೆಲಸ ಮಾಡುತ್ತಾರೆ. ಸೊ ವೈಜ್ಞಾನಿಕ ವಿಧಾನವನ್ನು ಅನುಸರಿಸುವಂತಹ ವ್ಯಕ್ತಿ ವಿಜ್ಞಾನಿಯಂತೆ ಕೆಲಸ ಮಾಡುತ್ತಾರೆ. ನೆಕ್ಸ್ಟು ಗುಂಪಿಗೆ ಸೇರಿದ ಪದಗಳನ್ನು ಆರಿಸಿ ಬರೆಯಿರಿ. ನೆಕ್ಸ್ಟು ಎರಡನೇ ಯೂನಿಟ್ನಲ್ಲಿ ಕೇಳಿರುವಂತಹ ಪ್ರಶ್ನೆ, ಗುಂಪಿಗೆ ಸೇರದ ಪದಗಳನ್ನು ಆರಿಸಿ ಬರೆಯಬೇಕು. ಸೊ ಹದಿನೈದನೇ ಪ್ರಶ್ನೆ ನೋಡೋದಾದರೆ ಆಹಾರ, ಗಾಳಿ, ಮೊಬೈಲು ಹಾಗೂ ನೀರು. ಸೊ ಈ ಒಂದು ಪ್ರಶ್ನೆಗೆ ಸರಿ ಉತ್ತರ ಮೊಬೈಲ್. ಸೊ ಗುಂಪಿಗೆ ಸೇರದ ಪದ ಯಾವುದಾಗುತ್ತೆ ಅಂದರೆ ಮೊಬೈಲ್ ಅನ್ನೋದು ಗುಂಪಿಗೆ ಸೇರದ ಪದವಾಗುತ್ತೆ. ಇನ್ನು ನೆಕ್ಸ್ಟು ಹದಿನಾರನೇ ಪ್ರಶ್ನೆ, ನೀರು, ಹಿಮ, ನೀರಾವರಿ, ಹೊಗೆ. ಸೊ ಈ ಒಂದು ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಹೊಗೆ. ಸೊ ಹೊಗೆ ಅನ್ನುವಂಥದ್ದು ಗುಂಪಿಗೆ ಸೇರದ ಪದವಾಗಿದೆ.
ನೆಕ್ಸ್ಟು ಹದಿನೇಳನೇ ಪ್ರಶ್ನೆ, ಅಳತೆ ಪಟ್ಟಿ, ಪೆಟ್ರೋಲ್, ಲೋಹದ ಕೀಲಿ, ರಬ್ಬರ್. ಸೊ ಈ ಒಂದು ಪ್ರಶ್ನೆಗೆ ಸರಿ ಉತ್ತರ ಯಾವುದು ಅಂದರೆ ಪೆಟ್ರೋಲ್. ಸೊ ಗುಂಪಿಗೆ ಸೇರದ ಪದ ಯಾವುದು ಅಂದರೆ ಪೆಟ್ರೋಲ್. ಇನ್ನು ನೆಕ್ಸ್ಟು ಹದಿನೆಂಟನೇ ಪ್ರಶ್ನೆ, ಸೂರ್ಯ, ಚಂದ್ರ, ನಕ್ಷತ್ರ, ಭೂಮಿ. ಸೊ ಈ ಒಂದು ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ನಾಲ್ಕು ಭೂಮಿ. ಸೊ ಸೂರ್ಯ, ಚಂದ್ರ, ನಕ್ಷತ್ರ ಇವೆಲ್ಲವೂ ಒಂದು ಗುಂಪಿಗೆ ಸೇರಿದರೆ ಭೂಮಿ ಅನ್ನುವಂಥದ್ದು ಮತ್ತೊಂದು ಗುಂಪಿಗೆ ಸೇರುವಂತಹ ಪದವಾಗುತ್ತೆ. ನೆಕ್ಸ್ಟು ಬಾಟಲ್, ನದಿ, ಮರ, ಕುರಿ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಾಟಲ್ ಅನ್ನುವಂಥದ್ದು ಗುಂಪಿಗೆ ಸೇರದ ಪದವಾಗುತ್ತೆ. ನೆಕ್ಸ್ಟು ಇಪ್ಪತ್ತನೇ ಪ್ರಶ್ನೆ, ಅವಲೋಕನ, ಊಹೆ, ನಂಬಿಕೆ, ಪ್ರಯೋಗ. ಸೊ ಈ ಒಂದು ಪ್ರಶ್ನೆಗೆ ಸರಿ ಉತ್ತರ ನಂಬಿಕೆ. ಸೊ ಅವಲೋಕನೆ, ಊಹೆ, ಪ್ರಯೋಗ ಒಂದು ಗುಂಪಿಗೆ ಸೇರಿದರೆ ನಂಬಿಕೆ ಅನ್ನುವಂಥದ್ದು ಮತ್ತೊಂದು ಗುಂಪಿಗೆ ಸೇರುವಂತಹ ಪದವಾಗುತ್ತೆ. ಹಾಗಾಗಿ ಎರಡನೇ ಬಿಟ್ನಲ್ಲಿ ಕೇಳಿರುವಂತಹ ಪ್ರಶ್ನೆ ಗುಂಪಿಗೆ ಸೇರದ ಪದವನ್ನು ಆರಿಸಿ ಬರೆಯಿರಿ ಅನ್ನೋದು ಪ್ರಶ್ನೆ ಇತ್ತು. ಸೊ ಈ ಒಂದು ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಈ ರೀತಿ ಇವೆ ಫ್ರೆಂಡ್ಸ್. ಸೊ ಮುಂದಿನ ಒಂದು ಭಾಗದಲ್ಲಿ
ಮತ್ತೆ ಹಲವಾರು ಪ್ರಶ್ನೆಗಳು ಇದ್ದಾವೆ ಫ್ರೆಂಡ್ಸ್, ಅವುಗಳನ್ನು ಮುಂದಿನ ತರಗತಿಯಲ್ಲಿ ನೋಡ್ತಾ ಹೋಗೋಣ.
ಇದಾಗಿತ್ತು ಇಂದಿನ ತರಗತಿ. ಈ ತರಗತಿಯಲ್ಲಿ ಪ್ರಮುಖ ಇಪ್ಪತ್ತು ಪ್ರಶ್ನೆಗಳನ್ನು ಸಾಲ್ವ್ ಮಾಡ್ತಾ ಬಂದೆವು. ಮುಂದಿನ ಭಾಗದಲ್ಲಿ ಮತ್ತೆ ಉಳಿದಂತಹ ಪ್ರಶ್ನೆಗಳನ್ನು ಸಾಲ್ವ್ ಮಾಡ್ತಾ ಹೋಗೋಣ. ಸೊ ಇವತ್ತಿನಿಂದ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಇಲಾಖೆಯವರು ಹೊರಡಿಸಿರುವಂತೆ ಆರರಿಂದ ಹತ್ತನೇ ತರಗತಿಯಲ್ಲಿ ಬರುವಂತಹ ವಿಜ್ಞಾನದ ಪ್ರಮುಖ ಪ್ರಶ್ನೋತ್ತರಗಳನ್ನು ಸಾಲ್ವ್ ಮಾಡ್ತಾ ಹೋಗೋಣ. ಸೊ ಈ ಒಂದು ತರಗತಿ ಖಂಡಿತ ಮುಂದೆ ಬರುವಂತಹ ಎಲ್ಲ ಪರೀಕ್ಷೆಗೂ ಖಂಡಿತ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ತರಗತಿ ನಿಮಗೆ ಇಷ್ಟವಾದರೆ ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ಈ ಒಂದು ತರಗತಿಯನ್ನು ಶೇರ್ ಮಾಡ್ತಾ ಹೋಗಿ. ಹಾಗೆ ನಿರಂತರವಾಗಿ ಈ ನಿಮ್ಮ ಚಾನಲನ್ನು ನೋಡ್ತಾ ಇರಿ. ಖಂಡಿತ ಈ ನಿಮ್ಮ ಚಾನಲಿಂದ ನಿಮಗೆ ಒಳ್ಳೆ ಅಂಕಗಳು ಪಡೆದುಕೊಳ್ಳೋದಕ್ಕೆ ಸಹಾಯ ಮಾಡೇ ಮಾಡುತ್ತೆ ಅಂತ ಹೇಳ್ತಾ ಇಂದಿನ ಈ ತರಗತಿಯನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸ ತರಗತಿಯೊಂದಿಗೆ ಆದಷ್ಟು ಬೇಗ ನಿಮ್ಮೆದುರಿಗೆ ಬರ್ತೀನಿ. ಅಲ್ಲಿಯವರೆಗೂ keep watching our YouTube channel ಅಂತ ಹೇಳ್ತಾ take care, bye bye friends.